ನೋಡಿ, 20-21 ವರ್ಷದಿಂದ ದೇಶದ ಉದ್ದಗಲಕ್ಕೂ ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶದ ಸ್ಥಳೀಯ ಸಂಸ್ಥೆಗಳಿಗೆ ಬಲವನ್ನು ತುಂಬಿ ಒಟ್ಟಾರೆ ಸಮಗ್ರವಾದಂತ ಅಭಿವೃದ್ಧಿಯನ್ನ ಕಂಡಂತ ಒಂದು ಯೋಜನೆ ಮಹಾತ್ಮ ಗಾಂಧಿ ರೋಜ್ಗಾರ್ ನರೇಗಾ ಅಂತ ಏನಿತ್ತು, ಅದನ್ನ ಶಮನ ಮಾಡೋ ಜೊತೆಗೆ ಅದನ್ನ ವೀಕನ್, ಅದನ್ನ ಬಹಳಷ್ಟು ಕಮ್ಮಿ ದರ್ಜೆಗೆ ಇಳಿಸ್ಕೊಳ್ತಕ್ಕಂಥದ್ದು ಮತ್ತು ಅದನ್ನು ದುರ್ಬಲಪಡಿಸ್ತಕ್ಕಂಥದ್ದು ಮತ್ತು ಅದರ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರದ ಪಾಲೇನಿತ್ತು ಅದನ್ನು ಸಂಪೂರ್ಣವಾಗಿ ತಗ್ಗಿಸಿ ರಾಜ್ಯ ಸರ್ಕಾರಗಳಿಗೆ ಹೊರೆ ಹೊರ್ತಕ್ಕಂಥ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಗಳನ್ನ ಸಂಪೂರ್ಣವಾಗಿ ನಶಿಸಿ ಹೋಗೋ ರೀತಿಯಲ್ಲಿ ಒಂದು ಯೋಜನೆ ರೂಪಿಸಿ ಅದಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದು ರಾಮನ ಹೆಸರಿಟ್ಟಿರ್ತಕ್ಕಂಥದ್ದು. ಅವರು ನಿಜವಾಗ್ಲೂ ರಾಮನ ಹೆಸರನ್ನ ಇಟ್ಟಿರ್ತಕ್ಕಂಥದ್ದೇ ಸರಿ ಐತೆ ಅಂದ್ರೆ, ರಾಮನ ಹೆಸರಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ ಸರಿಯಾದಂತ ಒಂದು ಉದ್ಯೋಗವನ್ನು ಕಲ್ಪಿಸ್ತಕ್ಕಂಥ ಈ ಕಾಯ್ದೆಯನ್ನ ಇನ್ನೂ ಹೆಚ್ಚು ಹೆಚ್ಚು ಹಣಕಾಸಿನ ಒಂದು ಮಾಡಿ, ಏನು ವಿಕೇಂದ್ರೀಕರಣ ಏನಿತ್ತು ಅದನ್ನ ನಮ್ಮ ಡಿಸೆಂಟ್ರಲೈಸೇಷನ್ ಏನ್ ಮಾಡಿರ್ಬೇಕಾಗಿತ್ತು, ಆ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು. ಆದ್ರೆ ಇವತ್ತು ಸಂವಿಧಾನದ ತಿದ್ದುಪಡಿ 73 ಏನು ಬಲವನ್ನ ತುಂಬಿತ್ತು ಯಾರಿಗೆ? ಗ್ರಾಮ ಪಂಚಾಯಿತಿಗಳಿಗೆ. ಅದನ್ನ ಸಂಪೂರ್ಣವಾಗಿ ಕುಗ್ಗಿಸ್ತಕ್ಕಂಥ ರೀತಿಯಲ್ಲಿ ಈ ಕಾಯ್ದೆಯನ್ನ ತಂದಿರತಕ್ಕಂಥದ್ದು. ಮತ್ತು ಈ ಕಾಯ್ದೆಯಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿಗಳು ಯಾವುದೇ ಕ್ರಮ ತಗೊಳಂಗಿಲ್ಲ. ಈಗ ಏನಿದ್ರು ಕೇಂದ್ರ ಸರ್ಕಾರ ಸೆಲೆಕ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಸೂಚನೆ ಮಾಡಿದಂತ ಗ್ರಾಮ ಪಂಚಾಯಿತಿಗಳು ಮಾತ್ರ ಕೆಲಸಗಳನ್ನು ನಿರ್ವಹಿಸುವ ರೀತಿಯಲ್ಲಿ ಈ ಕಾಯ್ದೆಯನ್ನ ಮಾಡಿರ್ತಕ್ಕಂಥದ್ದು ನಿಜವಾದಂತ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರತಕ್ಕಂಥದ್ದಾಗಿದೆ. ಇದು ಏನ್ ತೋರಿಸುತ್ತೆ ಅಂದ್ರೆ, ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಮತ್ತು ಸಂವಿಧಾನದಲ್ಲಿ ಅವರಿಗೆ ನಂಬಿಕೆ ಇಲ್ಲ. ಕೇವಲ ಎಲ್ಲ ಸಂಸ್ಥೆಗಳನ್ನ ದುರ್ಬಲಪಡಿಸ್ತಕ್ಕಂಥ ರೀತಿಯಲ್ಲಿ ಈ ಕಾಯ್ದೆಯನ್ನ ಮಾಡಿರ್ತಕ್ಕಂಥದ್ದಾಗಿದೆ.